ತರಕಾರಿ ಹಣ್ಣು ಹಂಪಲುಗಳನ್ನು ಬೆಳೆಯಲು ಸ್ಥಳಾವಕಾಶ ಕೊರತೆ ಇರುವವರಿಗೆ ಇಲ್ಲಿದೆ ಸುಲಭ ಉಪಾಯ. ತಮ್ಮ ಪುಟ್ಟ ಜಾಗದಲ್ಲಿ ತರಕಾರಿ ಹಣ್ಣು ಹಂಪಲುಗಳನ್ನು ಬೆಳೆದು ಸಾಧಿಸಿ ತೋರಿಸಿದ Udupi ಶಂಕರಪುರದ ಜೋಸೆಫ್ ಲೋಬೊ. ತಾರಸಿ ಕೃಷಿ ಮೂಲಕ ಯಶಸ್ವಿ ಪಡೆದ ಜೋಸೆಫ್ ಲೋಬೊ ಅವರ ಕೃಷಿ ಕತೆ ನಿಮ್ಗಾಗಿ. ಇತ್ತೀಚಿನ ಬ್ಯುಸಿ ಲೈಫ್ನಲ್ಲಿ ತರಕಾರಿ ಹಣ್ಣು ಹಂಪಲುಗಳನ್ನು ಬೆಳೆಯಲು ಸಮಯವಿಲ್ಲ. ಸಮಯ ಇದ್ದವರಿಗೆ ಜಾಗ ಇಲ್ಲ, ಜಾಗ ಇದ್ದವರಿಗೆ ನೀರು ಇಲ್ಲ. ಆದರೆ ಎಲ್ಲರಿಗೂ ಕೂಡ ಫ್ರೆಶ್ ರುಚಿ ಶುಚಿಯಾದ ತರಕಾರಿ ಹಣ್ಣುಗಳು ಬೇಕು. ಇದೇ ಯೋಜನೆಯಲ್ಲಿ Udupi ಶಂಕರಪುರದ ಜೋಸೆಫ್ ಲೋಬೊ ಅವರು ತಮ್ಮ ಮನೆಯ ಸ್ವಲ್ಪ ಜಾಗದಲ್ಲಿ ತರಕಾರಿ ಹಣ್ಣು ಹಂಪಲುಗಳನ್ನು ಬೆಳೆದು ಪುಟ್ಟ ಸ್ಥಳದಲ್ಲಿ ಕೂಡ ಕೃಷಿ ಚಟುವಟಿಕೆಗಳನ್ನು ನಡೆಸಬಹುದು ಎಂದು ಸಾಧಿಸಿ ತೋರಿಸಿದ್ದಾರೆ. ಮೂಲತಃ ಕೃಷಿ ಕುಟುಂಬದಿಂದ ಬಂದಂತಹ ಜೋಸೆಫ್ ತಮ್ಮ ತಂದೆಯಿಂದ ಕೃಷಿಯಲ್ಲಿ ತೀವ್ರ ಆಸಕ್ತಿಯನ್ನ ಹೊಂದಿದ್ರು. ಹೀಗೆ ಶಂಕರಪುರ ಮಲ್ಲಿಗೆಗೆ ಹೆಚ್ಚು ಬೇಡಿಕೆ ಇದ್ದ ಕಾರಣ ಅವರು ಮಲ್ಲಿಗೆ ಗಿಡಗಳನ್ನ ಬೆಳೆಯಲು ಆಸಕ್ತರಾದ್ರು. ಮೊದಲು ಸಾಂಪ್ರದಾಯಿಕ ರೀತಿಯಲ್ಲಿ ಮಲ್ಲಿಗೆ ಗಿಡಗಳನ್ನ ಬೆಳೆದ್ರು. ಆದ್ರೆ ಬೆಳವಣಿಗೆ ಮತ್ತು ಇಳುವರಿ ವಿಷಯದಲ್ಲಿ ಅಷ್ಟೊಂದು ಉತ್ತಮ ಇಳುವರಿ ಬಾರದ ಕಾರಣ ಹೊಸ ವಿಧಾನವಾಗಿ ಪ್ರಯೋಗ ರೀತಿಯಲ್ಲಿ ಮನೆಯ ತಾರಸಿ ಮೇಲೆ ಮಲ್ಲಿಗೆ ಗಿಡಗಳನ್ನ ಬೆಳೆಸಿದ್ರು. ಇದರ ಫಲವಾಗಿ ಅವರಿಗೆ ನೆಲದ ಮೇಲೆ ಬೆಳೆಯುವ ಬೆಳೆಗಿಂತ ತಾರಸಿ ಮೇಲೆ ಬೆಳೆದ ಮಲ್ಲಿಗೆ ಉತ್ತಮ ಹೂ ನೀಡಲು ಪ್ರಾರಂಭಿಸಿತು. ನೀರು ಕಡಿಮೆ, ಇಳುವರಿ ಜಾಸ್ತಿ ಬಂತು. ಹೀಗೆ ಶುರು ಮಾಡಿದ ತಾರಸಿ ಕೃಷಿ ಮುಂದೆ ಹಲವು ರೀತಿಯ ತರಕಾರಿ ಹಣ್ಣು ಹಂಪಲುಗಳನ್ನ ಬೆಳೆಯಲು ಮುಂದಾದ್ರು.
ನಮಸ್ತೆ, ನಾನು ಜೋಸೆಫ್ ಲೋಬೊ ಶಂಕರ್ಪುರ. ನನ್ನ ಊರು Udupi ಜಿಲ್ಲೆಯ ಶಂಕರ್ಪುರದಲ್ಲಿ ಇನ್ನಂಜೆ ಗ್ರಾಮದ ಪಂಚಾಯತ್ ವ್ಯಾಪ್ತಿಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಕಳೆದ ಹಲವಾರು ವರ್ಷಗಳಿಂದ ತಾರಸಿ ಕೃಷಿ ಹಾಗೂ ನೆಲ ಕೃಷಿಯನ್ನು ಮಾಡ್ತಾ ಬಂದಿದ್ದೇನೆ. ವಿಶೇಷವಾಗಿ ನನ್ನಲ್ಲಿರುವುದು ತಾರಸಿ ಕೃಷಿ. ಯಾಕೆಂದರೆ ಇವತ್ತಿನ ಪೀಳಿಗೆ ಎಲ್ಲರೂ ಹೇಳುವುದು ಒಂದೇ, ನನಗೆ ಸ್ಥಳಾವಕಾಶ ಇಲ್ಲ, ಇದೆಲ್ಲ ನಮ್ಮಂಥವರಿಗೆಲ್ಲ, ಹಳ್ಳಿ ಜನರಿಗಂತ. ಅಂಥದ್ರಲ್ಲಿ ನಾನು ತಾರಸಿ ಕೃಷಿಯನ್ನು ಮಾಡಿ ಯಶಸ್ವಿಯಾದ ಒಂದು ರೈತ. ಅದರಲ್ಲೂ ವಿಶೇಷವಾಗಿ ಮುಖ್ಯವಾಗಿ ಮಲ್ಲಿಗೆ ಕೃಷಿ. ಶಂಕರ್ಪುರದ ನಮ್ಮ ಮುಖ್ಯ ಬೆಳೆ ಮಲ್ಲಿಗೆ. ಅದರ ನಂತರ ನಮ್ಮ ಭಾರತ ದೇಶದ ಹಲವು ಹಣ್ಣು ಹಂಪಲಿನ ಗಿಡಗಳು, ಅದೇ ರೀತಿ ಗಲ್ಫ್ ರಾಷ್ಟ್ರಗಳ ಗಿಡಗಳನ್ನು ಬೆಳೆಸಿ ಬೆಳೆಸಿ ಹಣ್ಣನ್ನು ಪಡೆದು ಯಶಸ್ವಿಯಾಗಿದ್ದೇನೆ. ವಿಶೇಷವಾಗಿ ಇದರಲ್ಲಿ ಕೆಲವೊಂದು ಸಸ್ಯಗಳೆಂದರೆ ಹಣ್ಣಿನ ಹಣ್ಣುಗಳಲ್ಲಿ rambutan, mangosteen, star fruit, ಮತ್ತು ನಮ್ ನಮ್ ಚೆರಿ, Manila cherry, coco plum cherry, ಹೀಗೆ ವಿಶೇಷ ರೀತಿಯ ಕೆಲವೊಂದು ಚೆರಿಗಳನ್ನು ಬೆಳೆದಿದ್ದೇನೆ. ಅದೇ ರೀತಿ ವೆಜಿಟೇಬಲ್ಸಲ್ಲಿ ಆದರೆ ಒಂದು ಅಡಿ ಬೆಳೆಯುವಂಥ ಮೆಣಸು, ಕೆಂಪು ಮೆಣಸು, ಹಳದಿ ಟೊಮೆಟೊ, ಹೀಗೆ ವಿಶೇಷ ರೀತಿಯ ಟೊಮೆಟೊಗಳನ್ನು ಬೆಳೆದು ಯಶಸ್ವಿಯಾಗಿದ್ದೇನೆ. ಅದೇ ರೀತಿ ಕೆಲವೊಂದು ಜಲಸಸ್ಯಗಳನ್ನು ಬೆಳೆದಿದ್ದೇನೆ. ಒಂದು ಮನೆಗೆ ಏನೆಲ್ಲ ಅವಶ್ಯಕತೆ ಇದೆಯೋ ವೆಜಿಟೇಬಲ್ಸ್ ಆಗಲಿ, ಹಣ್ಣುಗಳಾಗಲಿ ಅಥವಾ ತರಕಾರಿ ಎಲ್ಲವನ್ನು ಬೆಳೆದು ಯಶಸ್ವಿಯಾಗಿದ್ದೇನೆ. ಅದನ್ನು ಇಲ್ಲಿ ತಮಗೆ ತೋರಿಸ್ತಾ ಇದ್ದೇನೆ.
ಇದುವರೆಗೆ ಇವರು ಮನೆಯ ತಾರಸಿ ಮೇಲೆ ಇನ್ನೂರೈವತ್ತರಿಂದ ಮುನ್ನೂರಕ್ಕೂ ಅಧಿಕ ತರಹದ ದೇಶಿ ವಿದೇಶಿ ತಳಿಯ ಗಿಡಗಳನ್ನ ಬೆಳೆಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸೀಡ್ಲೆಸ್ ಲಿಂಬೆ, ಅರಿಯಬಾಯ್ ಹಣ್ಣು, ಮನೀಲಾ ಚೆರ್ರಿ, ಚಕೋತ ಹಣ್ಣು, ಬಕುಫರಿ ಚೆರಿ, ವಿಯೆಟ್ನಾಂ ಸೂಪರ್ ಅರ್ಲಿ ಹಲಸು, ಥೈಲ್ಯಾಂಡ್ ಪಿಂಕ್ ಸೀಬೆ, ಡ್ರಾಗನ್ ಫ್ರೂಟ್, ಬ್ಲೂಬೆರಿ, ಸ್ವೀಟ್ ಅಮಟೆ ಹಣ್ಣು, ಪೀನಟ್ ಹಣ್ಣು, ಹಳದಿ ಹಾಗೂ ಕೆಂಪು ಬಣ್ಣದ ರಾಂಬುಟನ್, ಡರ್ಫ್ ಬಾಳೆಹಣ್ಣು, ಕೋಕೋ ಪ್ಲಮ್ ಚೆರಿ, ಬಿಳಿ ನೇರಳೆ, ಸಿಮ್ಲಾ ಮೆಣಸು. ಹೇಳಲು ಹೋದ್ರೆ ದೊಡ್ಡ ಪಟ್ಟಿಯೇ ಇವರ ಬಳಿ ಇದೆ. ಜೋಸೆಫ್ ಲೋಬೊ ಅವರು ಬರೀ ತರಕಾರಿ ಹಣ್ಣು ಹಂಪಲುಗಳಲ್ಲದೆ ಔಷಧಿ ಗಿಡ ಮೂಲಿಕೆಗಳನ್ನು ಕೂಡ ಬೆಳೆಸಿದ್ದಾರೆ. ಇದರೊಂದಿಗೆ ಹೈನುಗಾರಿಕೆ ಕೂಡ ನಡೆಸುವ ಜೋಸೆಫ್ ಹೈನುಗಾರಿಕೆಯಿಂದ ಬಂದ ಗೊಬ್ಬರವನ್ನ ಗೋಬರ್ ಗ್ಯಾಸ್ಗೆ ಬಳಸಿ ನಂತರ ಎಲ್ಲಾ ಗಿಡಗಳಿಗೆ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸದೆ ಅದೇ ಸಾವಯವ ಗೊಬ್ಬರವನ್ನ ಉಪಯೋಗಿಸ್ತಾರೆ. ಇದರಿಂದ ಇಳುವರಿ ಜಾಸ್ತಿ ಹಾಗೂ ಖರ್ಚು ಕಡಿಮೆ. ಜೋಸೆಫ್ ಹೇಳುವ ಪ್ರಕಾರ ತಾರಸಿ ಕೃಷಿಯನ್ನು ಯಾರು ಬೇಕಾದ್ರೂ ಮಾಡಬಹುದು. ಆದ್ರೆ ತಾರಸಿಯ ಮೇಲ್ಮೈಯಲ್ಲಿ ಯಾವುದೇ ಬಿರುಕು ಇರಬಾರದು. ಜೋಸೆಫ್ ಲೋಬೊ ಅವರ ತಾರಸಿ ಕೃಷಿ ಹಾಗೂ ಯಶಸ್ಸನ್ನು ಕಂಡು ಅನೇಕರು ತಮ್ಮ ಮನೆಯ ತಾರಸಿ ಮೇಲೆ ಕೃಷಿ ಮಾಡಲು ಪ್ರಾರಂಭಿಸಿದ್ದಾರೆ. ಇದರ ಜೊತೆಗೆ ಹೊಸ ಪ್ರಯತ್ನದ ತಾರಸಿ ಕೃಷಿ ಎಲ್ಲರಿಗೂ ಮಾದರಿ. ತಾರಸಿ ಕೃಷಿ ಬೆಳೆಸುವ ಬಗ್ಗೆ ಆಸಕ್ತಿ ಇರುವವರು ಜೋಸೆಫ್ ಅವರನ್ನು ಸಂಪರ್ಕಿಸಿದ್ದಲ್ಲಿ ಮಾಹಿತಿ ಮತ್ತು ಮಾರ್ಗದರ್ಶನವನ್ನು ಕೂಡ ನೀಡುತ್ತಾರೆ.
ಇದೊಂದು ವಿಶೇಷ ಬಟಾಟೆ ಗಿಡ ಅಥವಾ ಪೊಟೆಟೊ ಅಂತೇವೆ, ಏರ್ ಪೊಟೆಟೊ ಅಂತ ಹೆಸರು ಇದಕ್ಕೆ. ನಾವು ಇಲ್ಲಿ ಎಲ್ಲ ಮಣ್ಣಿನ ಅಡಿಯಲ್ಲಿ ಇದನ್ನು ಬೆಳಿತೇವೆ, ಆದರೂ ಇದು ಬಳ್ಳಿಯಲ್ಲಿ ಬೆಳೆಯುವಂಥ ಬಟಾಟೆ, ಬಳ್ಳಿ ಬಟಾಟೆ, ಏರ್ ಪೊಟೆಟೊ ಅಂತೇವೆ. ಇದು ವೈಟ್ ನೇರಳೆ. ಇದರಲ್ಲಿ ಒಂದೂವರೆ ವರ್ಷಕ್ಕೆ ಕಾಯಿ ಬಿಡುವಂಥ ಹಣ್ಣು ಇಲ್ಲಿ ತಮಗೆ ಹೂ ಬಿಟ್ಟದ್ದು ಕಾಣ್ತಾ ಇದೆ, ಬಿಳಿ ನೇರಳೆ ಹಣ್ಣು. ಇದೊಂದು ವಿಶೇಷ ಬಾಳೆ, ಪ್ರಪಂಚದಲ್ಲೇ ಇರುವಂತಹ ಕುಬ್ಜ ಬಾಳೆ, ನಾವು ಪಾಟ್ ಬಾಳೆ ಅಂತೇವೆ. ಒಂದು ಗೊನೆಯಲ್ಲಿ ಆರು ಆರರಿಂದ ಏಳು ಪಣ್ಣೆ ಅಂತ ಒಂದು ಹಣ್ಣಿನ ಗೊಂಚಲನ್ನು ಬಿಡುವ ಸಸ್ಯ. ಇದು ಬ್ರೆಜಿಲಿಯನ್ ಫ್ರೂಟು, ಅತಿ ಸಿಹಿಯಾದಂಥ ಒಂದು ಹಣ್ಣು ಇದು ಜಬುಟಿಗಬ್ಬ. ಮೂರು ವರ್ಷ ಮೂರುವರೆ ವರ್ಷಕ್ಕೆ ಹಣ್ಣು ಬಿಡ್ತದೆ. ಒಂದು ಒಮ್ಮವರ್ತಿಗೆ ಹಣ್ಣು ಬಿಟ್ಟರೆ ಗೊಂಚಲು ಗೊಂಚಲವಾಗಿ ಹಣ್ಣು ಬಿಡುವಂಥ ವಿಶೇಷ ಸಸ್ಯ ಇದು ಬನಾನಾ ಸಪೋಟ. ಇದರ ವಿಶೇಷತೆ ಏನಂದ್ರೆ ಬ ಹೆಸರಿನಲ್ಲೇ ಹೇಳುವಂತೆ ಒಂದು ಚಿಕ್ಕು ಒಂದು ಬಾಳೆಹಣ್ಣಿನ ಗಾತ್ರದಷ್ಟು ಉದ್ದಕ್ಕೆ ಬೆಳೀತದೆ ಇದು ಬನಾನಾ ಸಪೋಟ. ಇದು ಸರ್ವ ಸಾಂಬಾರ್ ಗಿಡ. ನಾವು ಮನೆಯಲ್ಲಿ ಕೆಲವೊಂದು ಪದಾರ್ಥಗಳಿಗೆ ದಾಲ್ಚಿನ್ನಿ, ಚಕ್ಕೆ ಅಥವಾ ಇನ್ನಿತರ ಸಾಂಬಾರ ಪದಾರ್ಥಗಳನ್ನು ಉಪಯೋಗಿಸುವ ಬದಲಿಗೆ ಇದರ ಒಂದು ಅರ್ಧ ತುಂಡು ಎಲೆಯನ್ನು ಉಪಯೋಗಿಸಿದರೆ ಅದರ ಎಲ್ಲ ಅಂಶಗಳು ಈ ಎಲೆಯಲ್ಲಿವೆ. ಸರ್ವ ಸಾಂಬಾರು ಗಿಡ ಅಂತೇವೆ ಇದಕ್ಕೆ. ಇಲ್ಲಿ ಕಾಣ್ತಾ ಇರುವಂಥದ್ದು ಬಕುಫೆರಿ ಚಿರಿ, ಇದು ಬ್ರೆಜಿಲಿಯನ್ ಫ್ರೂಟ್.
ತಿನ್ನಲು ಅತಿ ರುಚಿ, ತಿನ್ನಷ್ಟು ತಿಂದಷ್ಟು ಮತ್ತು ಮತ್ತು ತಿನ್ನುವಂತಾಗ್ತದೆ. ಮಕೋಟಾ ದೇವ ಅಥವಾ ಗಾಡ್ ಕ್ರೌನ್, ಇದನ್ನು ಮದ್ದಿಗಾಗಿ ಉಪಯೋಗಿಸ್ತಾರೆ, ವಿಶೇಷವಾಗಿ ಕ್ಯಾನ್ಸರ್ನಂಥ ಕಾಯಿಲೆಗಳಿಗೆ. ಇದು ವೈದ್ಯರ ಸಲಹೆ ಸೂಚನೆ ಮೇರೆಗೆ ಸೇವಿಸಬೇಕು ವಿನಃ ಯಾರೂ ಡೈರೆಕ್ಟ್ ಆಗಿ ಸೇವಿಸುವಂತಿಲ್ಲ. ವಿಶೇಷವಾಗಿ ಪ್ರಪಂಚದಲ್ಲೇ ಅತ್ಯಧಿಕ ಬೆಲೆಯುಳ್ಳ ಮಾವು ಮಿಯಾಜಾಕಿ. ಇಲ್ಲಿ ಕಾಣ್ತಾ ಇದೆ, ಕೆಂಪು ಕೆಂಪಾಗಿ ಹೂ ಬರ್ತಾ ಇದೆ ಈಗ ತಾನೇ, ಹಣ್ಣು ಇನ್ನು ಆಗ್ಬೇಕಷ್ಟೇ. ಇದು ಕಾಳಪತ್ತಿ ಸಪೋಟ. ವಿಶೇಷವಾಗಿ ನಮ್ಮಲ್ಲಿ ಇದು ತುಂಬಾ ಅತ್ಯಧಿಕವಾಗಿ ಬೆಳೀತದೆ. ತಿನ್ನಲು ರುಚಿ ಹಾಗೂ ಇದರಲ್ಲಿ ಯಾವುದೇ ರೀತಿಯ ಗೆಡ್ಡೆಯಂತ ಕಂಪ್ಲೇಂಟ್ಗಳು ಇರುವುದಿಲ್ಲ. ಒಳ್ಳೆಯ ರುಚಿಯಾದಂಥ ಹಣ್ಣು ಇದು. ಕಟ್ನಟ್ ಅಂತ ಇಲ್ಲಿ ಹೂ ಬಿಟ್ಟಿದೆ ಅಷ್ಟೇ, ಕಾಯಿ ಇನ್ನು ಆಗಬೇಕು. ನಮ್ಮ ಊರಿನಲ್ಲಿ ಸಿಗುವಂಥ ಗೋಡಂಬಿಯಾಗೆ ಅತಿ ರುಚಿಯಾದ ಒಂದು ಹಣ್ಣು ಕಟ್ನಟ್. ಇದು ಸ್ಟೀವಿಯಾ ಅಥವಾ ಸಕ್ಕರೆ ಗಿಡ ಅಂತೇವೆ ನಾವು ಇದನ್ನು. ವಿಶೇಷವಾಗಿ ಇವತ್ತು ನಾವು ಚಹಾ ಮಾಡ್ತೇವೆ, ಕಾಫಿ ಮಾಡ್ತೇವೆ ಅಥವಾ ವಿವಿಧ ರೀತಿಯ ಜ್ಯೂಸನ್ನು ಮಾಡುವಾಗ ಸಕ್ಕರೆ ಬದಲಿಗೆ ಇದರ ಎಲೆ ಹುಡಿಯನ್ನು ಉಪಯೋಗಿಸಿ ಮಾಡಬಹುದು. ಇದು ಮಧುಮೇಹಿಗಳಿಗೆ, ಸಕ್ಕರೆ ಕಾಯಿಲೆಯವರಿಗೆ ರಾಮಬಾಣದಂಥ ಒಂದು ಗಿಡ. ಇದು ಲವಂಚ ಸಸ್ಯ. ಯಾವುದೇ ಈ ಕೀಟಗಳು ಬರದಂತೆ ತಡೆಗಟ್ಟಲಿಕ್ಕೆ ಕೆಲವೊಂದು ವಸ್ತುಗಳನ್ನು ಯೂಸ್ ಮಾಡ್ತೇವೆ. ಪೂರ್ವಜರು ಇದರ ಬೇರನ್ನು ಉಪಯೋಗಿಸ್ತಿದ್ರು. ಇಲ್ಲಿ ಸೈಡಲ್ಲಿ ಇರುವಂಥದ್ದು ಬಜೆ ಪಿನಾರಿ. ಮಕ್ಕಳಿಗೆ ಮಾತು ಬರದಿದ್ರೆ ಇದರ ಬೇರನ್ನು ಕಲ್ಲಿನಲ್ಲಿ ತೇದು ಕೊಡ್ತಾರೆ, ಬಜೆ ಪಿನಾರಿ ಅಂತಾರೆ ಇದಕ್ಕೆ. ಸ್ಟ್ರಾಬೆರಿ ಗಿಡ. ಸ್ಟ್ರಾಬೆರಿ ಹಣ್ಣು ಜಾಸ್ತಿಯಾಗಿ ಡಿಸೆಂಬರ್ ಟೈಮಲ್ಲಿ ಆಗ್ತದೆ, ಯಾಕೆಂದರೆ ಇದಕ್ಕೆ ಚಳಿ ಅತಿ ಅವಶ್ಯಕ. ಇದೊಂದು ಜಲಸಸ್ಯ, ತಾವರೆ ಅಂತ ಇರ್ತದೆ. ಈ ಸಸ್ಯ ಮಾತ್ರ ಬೀಜದಿಂದಲೇ ಸಂತಾನೋತ್ಪತ್ತಿ ಆಗ್ತದೆ. ಇದರ ವಿಶೇಷತೆ. ಸಿಹಿ ಸ್ಯಾಂಟಲ್. ಸಿಹಿ ಸ್ಯಾಂಟಲ್ ಅಂದರೆ ಇದು ಗಲ್ಫ್ ದೇಶದ ಹಣ್ಣು. ಇದು ನೋಡಲು ಮುಸುಂಬಿ ಆಕಾರದಂತೆ ಇರ್ತದೆ, ಒಳಗಡೆ ಹತ್ತಿಯಂತೆ ತಿನ್ನುವ ಒಂದು ವಸ್ತು ಇರ್ತದೆ. ತುಂಬ ಸಿಹಿ, ಸಿಹಿ ಸ್ವೀಟ್ ಸ್ಯಾಂಟೋಲ್ ಅಂತೀವಿ. ಇದು ಚೈನಾ ಪೇರಳೆ ಅಥವಾ ಗೊಂಚರು ಪೇರಳೆ ಅಂತ ಕರೀತೇವೆ. ಇದು ತಿನ್ನಲು ದ್ರಾಕ್ಷಿಯಂತೆ ರುಚಿ ಇರ್ತದೆ. ಸಣ್ಣ ಒಳಗಡೆ ಸಣ್ಣ ಸಣ್ಣ ಬೀಜಗಳಿವೆ, ಸಾಸಿವೆಯಂತೆ ಸಣ್ಣ ಸಣ್ಣ ಬೀಜಗಳಿವೆ. ತಿನ್ನಲು ತುಂಬ ರುಚಿ ಹಾಗೂ ಗೊಂಚಲು ಗೊಂಚಲು ಹಣ್ಣು ಬಿಡ್ತದೆ. ಇದು ಕೊಕೊಪ್ಲಮ್ ಚೆರಿ ಗಿಡ, ತುಂಬ ಜನ ನೋಡಿರ್ಲಿಕ್ಕೆ ಇರ್ತೀರಾ. ಇದು ಬ್ರೆಜಿಲಿಯನ್ ಫ್ರೂಟು. ಇದು ಥೈಲ್ಯಾಂಡ್ ಹಾಗೂ ಬ್ರೆಜಿಲಿಯನ್ ದೇಶದ ಹಣ್ಣು ಇದು ಚೆರಿ. ಇದು ಹಕ್ಕಿಗಳಿಗೆ ತುಂಬ ಇಷ್ಟವಾದ ಹಣ್ಣು, ಅದಕ್ಕೋಸ್ಕರ ಗಿಡಗಳಲ್ಲಿ ಉಳಿಯುವುದು ಭಾರಿ ಅಪರೂಪ. ಇದು ಮನಿಲಾ ಚೆರಿ. ಆನಂತರ ಇಲ್ಲಿ ಕಾಣ್ತಾ ಇರುವಂಥದ್ದು ಇದು ice cream bean cherry, ice cream bean cherry. ಇವೆಲ್ಲ ವಿಶೇಷ ಹಣ್ಣುಗಳು.
ಸ್ಥಳಾವಕಾಶ ಇದ್ರೂ ಕೂಡ ಭೂಮಿಯನ್ನ ಉಪಯೋಗಿಸದೆ ಸುಮ್ಮನೆ ಕೂರುವವರ ಮಧ್ಯೆ ಇರುವ ಸ್ವಲ್ಪ ಸ್ಥಳದಲ್ಲೇ ಬಳಸಿ ಯಶಸ್ಸು ಕಂಡ ಜೋಸೆಫ್ ಲೋಬೊ ಅವರ ತಾರಸಿ ಕೃಷಿ ಸಾಹಸಕ್ಕೆ ನಮ್ಮದೊಂದು ಸಲಾಂ. Sumanth Poojary, Jeevan D'Costa, Udupi, Daijiworld twenty four seven.